ಹಾಯ್. <laughs> ಇವತ್ತು ಎಲ್ಲಿ ಹೋಗ್ತಿದೀವಿ ಅಂತಂದ್ರೆ ಆಕ್ಚುಲಿ ಯಾದಗಿರಿ ಬೆಟ್ಟಕ್ಕೆ ಹೋಗ್ತಿದೀವಿ. ಕಾರಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದು let's go. Car drive ಮಾಡುವಾಗಂತೂ ಬಿಸಿಲು ಎಷ್ಟು ಬರ್ತಿತ್ತು ಅಂದರೆ ತೆಲಂಗಾಣ ಬಿಸಿಲನ್ನು ಮಾತ್ರ ತಡೆಯೋದಕ್ಕಾಗಲ್ಲಪ್ಪ, ಅಷ್ಟು ಬಿಸಿಲು. ತೇಜು ನನಗೋಸ್ಕರ ಡೋರ್ ಓಪನ್ ಮಾಡ್ತಾ ಇದ್ದಾರೆ ಹೋಗೋದಕ್ಕೆ. ನೋಡಿ, ಇದೇ ದೇವಸ್ಥಾನ ನಾವು ಹೋಗಬೇಕಾಗಿದ್ದಿದ್ದು, ಯಾದಗಿರಿ ದೇವಸ್ಥಾನ. ಇಲ್ಲಿ ನೋಡಿ ಎಷ್ಟು ಬೆಟ್ಟದ ಮೇಲೆ ಕಟ್ಸಿದ್ದಾರೆ. ಸಖತ್ ಗಾಳಿ ಬರ್ತಾ ಇದೆ ಇಲ್ಲಿ. ಹಾಯ್ ತೇಜಸ್. ಇವಾಗ ಮೆಟ್ಟ ಹತ್ಕೊಂಡು ಹೋಗ್ಬೇಕು, ಅದು ದೊಡ್ಡ. ನೋಡಿ ತೇಜಸ್ ಅವರು ನನ್ನ ಬಿಟ್ಟು ಹತ್ತಿ ಹೋಗ್ತಾ ಇದ್ದಾರೆ. ನನ್ನ ಕೈಲಿ ಹತ್ತಕ್ಕಾಗ್ತಿಲ್ಲ, ಅವರು ಏನಾದರೂ ಮಾಡ್ಕೊ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಇದು ಎಂಟ್ರೆನ್ಸು, ಹೋಗ್ತಾ ಇದ್ದೀವಿ ಇವಾಗ. ಆ್ಯಕ್ಚುಲಿ ನಾವು 150 ರೂಪಾಯಿ ಟಿಕೆಟ್ ತೊಗೊಂಡಿದ್ದೀವಿ. ಸೊ ನೋಡೋಣ ಹೆಂಗಿರುತ್ತೆ ದರ್ಶನ ಅಂತಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಆಲ್ರೆಡಿ ಆಗಲೇ ಪೂಜೆ ಶುರು ಮಾಡಿಬಿಟ್ಟಿದ್ದಾರೆ. ಸೇಮ್ ತಿರುಪತಿ ಥರನೇ ಇದೆ ಅಲ್ವಾ ನೋಡೋದಕ್ಕೆ. ತುಂಬ ದಿವಸದಿಂದ ಹೋಗ್ಬೇಕು ಅಂದ್ಕೊಂಡಿದ್ವಿ, ಇವತ್ತು ಫೈನಲಿ ಬಂದಿದ್ದೀವಿ. ಇವಾಗ 150 ಕೊಟ್ಟಿರೋದಕ್ಕೆ ಕ್ಯೂನಲ್ಲಿ ಬಿಡ್ತಾರೆ, ಕ್ಯೂನಲ್ಲಿ ಹೋಗಿ ನಿಂತ್ಕೊಳ್ಬೇಕು. ದರ್ಶನ ಎಲ್ಲ ಆಯ್ತು ಇವಾಗ. ಈ ದರ್ಶನ ಆದಮೇಲೆ ಆಚೆ ಕುತ್ಕೊಂಡಿದ್ದೀವಿ ಇಬ್ರು. ಆ್ಯಕ್ಚುಲಿ ಏನು ದೇವರ ನಾನೇನಂತ ಬೇಡ್ಕೊಂಡೆ ಅಂತಂದರೆ ಅದು ಹೇಳೋಂಗಿಲ್ವಂತೆ, ಸೀಕ್ರೆಟ್ ಅಂತ, ಅದಕ್ಕೆ ನಾನು ಹೇಳಲ್ಲ. ಬಟ್ ದೇವ್ರ ಹತ್ರ ಬೇಡ್ಕೊಂಡೆ ಸಮಥಿಂಗ್. ನೋಡಿ ವ್ಯೂ ನೋಡಿ ಹೆಂಗಿದೆ ಇಲ್ಲಿಂದ, ವಾವ್ ಅಲ್ವಾ, ಸಕ್ಕತ್ತಾಗಿ ಕಾಣ್ತಾ ಇದೆ. ಆಮೇಲೆ ಈ ದೇವಸ್ಥಾನದ ಮಂತ್ರಗಳು ಕೇಳೋದೇ ಒಂಥರ ಕಿವಿಗಳಿಗೆ ಇದಾಗಿರುತ್ತೆ ಅಲ್ವಾ. ಒಳಗಡೆ ಅಂತೂ ಫೋನೆಲ್ಲ ಅಲೋ ಇರಲಿಲ್ಲ, because ದೇವಸ್ಥಾನದಲ್ಲಿ ಯೂಶಲಿ ಫೋನ್ಸ್ ಅಲೋ ಇರಲ್ಲ ಅಲ್ವಾ. ಆಚೆ ಕಡೆ ಎಲ್ಲ ಹೇಗಿದೆ ಅಂತಂದರೆ ನಂಗಂತೂ ತಿರುಪತಿಗೆ ಹೋಗಿ ಬಂದಂಗೆ ಫೀಲ್ ಆಗೋಯ್ತು ಅಷ್ಟು. ಇದು ದೇವಸ್ಥಾನ ಅಂತಂದರೆ ಯೂಶಲಿ ನಾನು ವೆರಿ ಮಚ್ ಇಂಟ್ರೆಸ್ಟೆಡ್ ದೇವಸ್ಥಾನದ. ನೋಡಿ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ, ದರ್ಶನ ಎಲ್ಲ ಮಾಡಿ ಸುಸ್ತಾಗಿ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ನಂಗೋಸ್ಕರ ತೇಜು ಚಾಕ್ಲೇಟ್ ಕೊಡ್ಸಿದ್ದಾರೆ. Teju, thank you for the chocolate.
ಮಕ್ಕಳು ಆಡ್ಸೋ ವಯಸ್ಸಲ್ಲಿ ಮಕ್ಕಳ ಥರ ಚಾಕ್ಲೇಟ್ ತಿಂತ ಹೋಗ್ತಾರೆ ನಮ್ಮ ಜನ.
ಕೊಡಿಸ್ದವ್ರು ಎಂಥವ್ರಪ್ಪ, ತಿನ್ನೋರು ಎಂಥವ್ರದ್ರಾಗ್ಲಿ, ಕೊಡಿಸ್ದವ್ರು ಎಂಥವ್ರು. ಹೋಪ್ ನಿಮ್ಗೆ ಈ ವ್ಲಾಗ್ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. Wait for the next vlog.